ಎಲ್ರಿಗೂ ನಮಸ್ಕಾರ, Onekarnatakaಕ್ಕೆ ಸ್ವಾಗತ. O C C C ಇಲ್ಲದ ಕಟ್ಟಡಗಳಿಗೆ ಒಂದು ವಿದ್ಯುತ್ ನೀರು ಸಂಪರ್ಕ ನೀಡುವ ಬಗ್ಗೆ ಒಂದು ಗುರುವಾರ ಆಲ್ರೆಡಿ ನಡೆದಿರೋ ಒಂದು ಸಚಿವ ಸಂಪುಟದಲ್ಲಿ ನಾವು ಚರ್ಚೆಯನ್ನು ನಡೆಸ್ತೀವಿ ಅಂತ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಾರೆ. ಆದರೆ ಇಲ್ಲಿ ಆ, ಒಂದು ಈ ತೀರ್ಮಾನ ಮುಂದೂಡಿಕೆ ಆಗಿದೆ. ಯಾಕಂದ್ರೆ Bangalore ಸೇರಿದಂತೆ ಒಂದು ಹಲವು ರಾಜ್ಯಗಳ ಒಂದು ಹಲವು ಭಾಗಗಳಲ್ಲಿ C C O C ಇಲ್ಲದ ಕಟ್ಟಡಗಳಿಗೆ ನೀರು ವಿದ್ಯುತ್ ಸಂಪರ್ಕ ನೀಡುವ ವಿಚಾರದಲ್ಲಿ ಕಾನೂನು ತಿದ್ದುಪಡಿ ಒಂದು ತರುವ ಪ್ರಸ್ತಾವನೆಗೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಯಿತು. ಇನ್ನು ಈ ಒಂದು ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ತಾಂತ್ರಿಕ ಮತ್ತು ಕಾನೂನಾತ್ಮಕ ಒಂದು ಸಮಸ್ಯೆ ಎದುರಾದಂತೆ ಒಂದು ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇಲ್ಲಿ ಆಲ್ರೆಡಿ ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿ ಅಂದ್ರೆ ಈ O C C C ಇಲ್ಲದ ಒಂದು ಕಟ್ಟಡಗಳಿಗೆ ಯುಟಿಲಿಟಿ ಸಂಪರ್ಕಗಳನ್ನು ನೀಡಲು ಹಲವು ಕಾನೂನು ಅಡೆತಡೆಗಳಿವೆ. ಅಂದ್ರೆ ಇಂದಿನ ಸಂಪುಟ ಸಭೆಯಲ್ಲಿ ಏನಾಗಿತ್ತು, ತರ್ಟಿ ಫಾರ್ಟಿ ಸೈಟ್ಗಳಲ್ಲಿರುವ ಒಂದು ಕಟ್ಟಡ ಕಟ್ಟಡಗಳಿಗೆ ವಿನಾಯಿತಿ ನೀಡಿದ್ರು. ಇದೀಗ ದೊಡ್ಡ ಸೈಟ್ಗಳಲ್ಲಿರುವ ಕಟ್ಟಡಗಳಿಗೂ ಈ ಪ್ರಯೋಜನವನ್ನು ವಿಸ್ತರಿಸುವಂತೆ ಹಲವು ಮನವಿಗಳು ಬಂದಿವೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಇಲ್ಲಿ ತನ್ನ ನಿರ್ದೇಶಗಳನ್ನು ಉಲ್ಲಂಘಿಸಿ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕಗಳನ್ನು ಒದಗಿಸುವುದಕ್ಕಾಗಿ ಸುಪ್ರೀಂ ಕೋರ್ಟ್ ಇತರ ಒಂದು ಇತರ ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ನ್ಯಾಯಾಂಗ ನಿಂದನೆ ಒಂದು ನೋಟಿಸ್ ಕೂಡ ನೀಡಿದೆ. ಹೀಗಾಗಿ ಹೊಸ ಕಟ್ಟಡಗಳ ಮಾಲೀಕರು ಓಸಿಗಳು ಮತ್ತು ಸಿಸಿಗಳನ್ನು ಪಡೆಯಲಿದೆ ಅಂದ್ರೆ ಪಡೆಯಲಿದೆ ಸಲ್ಲಿಸುವ ವಿದ್ಯುತ್ ನೀರು ಸಂಪರ್ಕಗಳಲ್ಲಿ ವಿನಂತಿಗಳನ್ನು ನಾವು ಅನುಮತಿಸು ಅನುಮತಿಸುವುದಿಲ್ಲ. ಅಂದ್ರೆ ರಾಜ್ಯ ಸರ್ಕಾರ ಅನುಮತಿ ಕೊಡಲ್ಲ, ಓಕೆನಾ. ಹಾಗೂ ಕಾನೂನು ಚೌಕಟ್ಟಿನೊಳಗೆ ವಿದ್ಯುತ್ ಸಂಪರ್ಕಗಳನ್ನು ನೀಡುವ ಕುರಿತು ಒಂದು ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಇವಾಗ ಆ ಚರ್ಚೆ ಮುಂದೂಡಲಾಗಿದೆ. ಯಾಕಂದ್ರೆ ನ್ಯಾಯಾಂಗ ನಿಂದನೆ ಆಗದಂತೆ ಕಾನೂನು ತಜ್ಞರೊಂದಿಗೆ ಮತ್ತೊಮ್ಮೆ ಸಮಾಲೋಚಿಸಿ ಮುಂದಿನ ಸಭೆಯಲ್ಲಿ ನಿರ್ಧಾರ ಕೈಗೊಳ್ಳಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಯಸಿದ್ದಾರೆ. ಅಂದ್ರೆ ನಾವು ಸಡನ್ ಆಗಿ ಯಾವುದೇ ರೀತಿ ಒಂದು ಯೋಚನೆ ಮಾಡೋದು ಬೇಡ, ನ್ಯಾಯಾಂಗ ನಿಂದನೆ ಆಗದಂತೆ ಕಾನೂನು ತಜ್ಞರೊಂದಿಗೆ ಒಂದು ಸಮಾಲೋಚನೆ ನಡೆಸೋಣ ಅಂತ ಹೇಳಿದ್ದಾರೆ. ಇಲ್ಲಿ ಏನಾಗಿತ್ತು, ಈ ಒಂದು ಆರಂಭಿಕ ಪ್ರಮಾಣ ಪತ್ರ ಅಂದ್ರೆ O C ಅಂದ್ರೆ ಸ್ವಾಧೀನ ಪ್ರಮಾಣ ಪತ್ರ ಏನಿದೆ, ಇಲ್ಲಿ ಕಟ್ಟಡಗಳಿಗೆ ನೀರು ವಿದ್ಯುತ್ ಸಂಪರ್ಕ ನೀಡುವಲ್ಲಿ ಸಮಸ್ಯೆ ಬಗೆಹರಿಸಲು ಒಂದು ಕಾನೂನು ತಿದ್ದುಪಡುವ ಒಂದು ಕಾನೂನು ತಿದ್ದುಪಡಿ ತರ್ತೀವಿ ಅನ್ನೋ ಒಂದು ಉದ್ದೇಶ ಆಗಿತ್ತು. ಆದರೆ ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಕಾನೂನು ತಜ್ಞರ ಸಲಹೆ ಅಗತ್ಯವಿರುವುದರಿಂದ ಈ ನಿರ್ಧಾರ ಮುಂದೂಡಲಾಗಿದೆ. ಓಕೆನಾ. ಒಟ್ಟ ಒಟ್ಟಾರೆ ಈ ಒಂದು ಚರ್ಚೆ ಯಾವಾಗ ಈ ಸರ್ಕಾರ ಕೈಗಳು ಕೈಗೆ ಎತ್ಕೊಳ್ಳುತ್ತೆ ನೋಡಬೇಕು. ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಸ್ಪಷ್ಟವಾಗಿರುವುದರಿಂದ ತಾಂತ್ರಿಕ ಹಾಗೂ ಕಾನೂನಾತ್ಮಕ ಸಮಸ್ಯೆಗಳು ಎದುರಾಗದಂತೆ ಎಚ್ಚರಿಕೆ ವಹಿಸಬೇಕು ನಾವು. ಅದಕ್ಕೋಸ್ಕರ ಇದನ್ನ ಮುಂದೂಡಿದೀವಿ. ನ್ಯಾಯಾಂಗ ನಿಂದನೆ ಆಗದಂತೆ ಕಾನೂನು ತಜ್ಞರೊಂದಿಗೆ ಮತ್ತೊಮ್ಮೆ ಸಮಾಲೋಚನೆ ಅಂದ್ರೆ ಸಮಾಲೋಚನೆ ನಡೆಸಿ ಮುಂದಿನ ಸಂಪುಟ ಸಭೆಯಲ್ಲಿ ನಾವು ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಇನ್ನು ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಂದು ಸಲದ ಕ್ರಮವಾಗಿ ಕಾನೂನು ರೂಪಿಸುವ ಬಗ್ಗೆ ಬುಧವಾರವೂ ಸಿಎಂ ಅಧ್ಯಕ್ಷತೆಯಲ್ಲಿ ಸಭೆ ಕೂಡ ನಡೆದಿತ್ತು. ಸೊ ಒಟ್ಟಾರೆ the the greater Bengaluru ಪ್ರಾಧಿಕಾರ ವ್ಯಾಪ್ತಿ ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಈ ಸಮಸ್ಯೆ ಇದೆ. ಯಾವುದು ಸಿಸಿ ಮತ್ತು OC ಇಲ್ಲದ ಕಟ್ಟಡ ಕಟ್ಟಡಗಳಿಗೆ ನೀರು ವಿದ್ಯುತ್ ಸಂಪರ್ಕ ನೀಡಲು ಇರುವ ತೊಡಕು ನಿವಾರಿಸುವುದು ಸರ್ಕಾರ ಸರ್ಕಾರದ ಒಂದು ಉದ್ದೇಶವಾಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ. ಆದರೆ ಕಾನೂನುಬದ್ಧವಾಗಿ ಯಾವುದೇ ತೊಂದರೆಯಾಗದಂತೆ ನಾವು ಅದನ್ನ ನೋಡ್ಕೋಬೇಕು. ಅಂದ್ರೆ ಸಲಹೆ ತಗೋಬೇಕು, ಕಾನೂನುಬದ್ಧವಾಗಿ ಒಂದು ತಜ್ಞರ ಸಲಹೆ ತಗೋಬೇಕು. ಸೊ ಸಲಹೆ ಆದ್ಮೇಲೆ ನಾವು ಅಭಿಪ್ರಾಯ ಪಡೆಯುವುದು ಕೂಡ ಅನಿವಾರ್ಯವಾಗಿದೆ ಇಲ್ಲಿ. ಸೊ ಏಕಾಏಕಿ ನಾವು ರೂಲ್ಸ್ ನ ಚೇಂಜ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆಲ್ರೆಡಿ ಎಂಟರ್ ಆಗಿರೋದ್ರಿಂದ ಎಂಟರ್ ಆಗಿರೋದ್ರಿಂದ. ಸೊ ನಾವು ಕಾನೂನು ತಜ್ಞರ ಸಲಹೆ ತಗೊಂಡ್ಕೊಂಡು ಏನನ್ನ ಚೇಂಜ್ ಮಾಡಬೇಕು, ಏನ್ ಮಾಡಬೇಕು ಅನ್ನೋದನ್ನ ತಿಳಿಸಿ ನಾವು ನೆಕ್ಸ್ಟ್ ನಡೆಯೋ ಸಂಪುಟ ಸಭೆಯಲ್ಲಿ ನಾವು ಇದನ್ನ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಆಲ್ರೆಡಿ ಸಿದ್ದರಾಮಯ್ಯನವರು ಕನ್ಫರ್ಮ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ವಿಡಿಯೋ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.